ಎಲ್ಲಿ ಸಾಯಿಸ್ಬಿಡುತ್ತೋ ಸಿಂಹ ನನಗೆ ಅಂತಂತ ಹೇಳ್ಬಿಟ್ಟು ಒಂದು ಕೊಡ್ಲಿ ಏಟನ್ನ ತಗೊಂಡು ಆ ಸಿಂಹಂಗೆ ಹೊಡಿತಾನೆ. ಸಿಂಹ ಏನು ಮಾತಾಡಲ್ಲ, ಆ ನೋವನ್ನ ತಿನ್ಕೊಂಡು ಅದು ಹಂಗೆ ಹೊರಟೋಗ್ಬಿಡುತ್ತೆ. ಹಲವಾರು ದಿನಗಳಾದ್ಮೇಲೆ ಇವನು ಮತ್ತೆ ಮರ ಕಡಿಯೋದಕ್ಕೆ ಅಂತ ಅಲ್ಲಿ ಹೋದಾಗ ಸಿಂಹ ಬರುತ್ತೆ. ಬಂದಾಗ ಕೇಳುತ್ತೆ, ನೋಡಪ್ಪ, ನೀನು ನನಗೆ ಒಂದು ಕೊಡ್ಲಿ ಏಟನ್ನ ಕೊಟ್ಟಿದೀಯ, ಈಗ ಅದು ನೋಡೋದು ಗಾಯ ಇದೆಯಾ ಅಂತ ಕೇಳುತ್ತೆ. ಅವನು ಅದೆಲ್ಲ ನೋಡ್ತಾನೆ, ಮೈ ಮೇಲೆ ಏನೂ ಗಾಯ ಇರೋದಿಲ್ಲ, ಅದೆಲ್ಲ ಮಾಯ ಆಗೋಗುತ್ತೆ, ಅಂದ್ರೆ ಅದು ಆ ಗುಣ ಆಗೋಗಿರುತ್ತೆ. ಸೊ ನೋಡು, ಕೊಡ್ಲಿ ಏಟಿಂದ ಹೊಡೆದಿರತಕ್ಕಂಥದ್ದು ಮಾಯ ಆಗೋಗುತ್ತೆ, ಆದ್ರೆ ಮಾತಲ್ಲಿ ನಿನ್ನ ಹೆಂಡತಿ ನಮಗೆ ಅವಮಾನ ಮಾಡಿದ್ಲಲ್ಲ, ಅದನ್ನ ನಾನು ಸಾಯೋವರೆಗೂ ಮರೆಯಲ್ಲ ಅಂತಂತ ಹೇಳಿ, ಅದಕ್ಕೆ ಹೋಗಿ ನಿನ್ನ ಸ್ನೇಹ ಏನಿದ್ರು ನಮ್ಗೆ ಇಲ್ಲಿಗೆ ಮಾತ್ರ ಸೀಮಿತ ಇರಲಿ, ನಾನು ನಿಮ್ಮ ಮನೆ ಬರೋದಿಲ್ಲ, ನೀನ್ ಎಲ್ಲೇ ಇರು ಚೆನ್ನಾಗಿರು ಅಂತ ಹೇಳಿ ಸಿಂಹ ಅಲ್ಲಿಂದ ಹೊರಟೋಗುತ್ತೆ. ಹೀಗೆ ನಮ್ಮ ಜೀವನದಲ್ಲೂ ಕೂಡ ಅಷ್ಟೇ, ನಮ್ಗೆ ಯಾರಾದ್ರೂ ಒಂದು ಮಾತನ್ನ ಆಡಿದಾಗ ಆಗುವಂತ ನೋವುಗಳಿದೆ ಅಲ್ಲ, ಯಾರು ನಮ್ಮನ್ನ ಬಹಳ ನಾವು ಸ್ನೇಹಿತರು ಅಂತ ಅನ್ಕೊಂಡಿರ್ತೀವಿ, ಗೆಳೆತನ ಇರುತ್ತೆ, ಒಳ್ಳೆ ಸಂಬಂಧಗಳಿರುತ್ತೆ, ಆ ಸಂಬಂಧಗಳಲ್ಲಿ ಅವ್ರು ಒಂದೇಟ್ ಹೊಡೆದ್ರು ಕೂಡ ಬೇಜಾರಾಗಲ್ಲ. ಆದ್ರೆ ನಮ್ಮ ಹಿಂದ್ಗಡೆಗೆ ಮಾತಾಡ್ತಾರೆ ಅಥವಾ ನಮ್ಮ ಬಗ್ಗೆ ಚುಚ್ಚ ಮಾತಾಡ್ತಾರಲ್ಲ, ಆ ನೋವು, ಆ ಮಾತುಗಳನ್ನ ನಾವ್ ಯಾವತ್ತೂ ಮರೆಯೋದಕ್ಕಾಗೋದಿಲ್ಲ. ಹಾಗಾಗಿ ನಾವು ಯಾವಾಗ್ಲಾದ್ರೂ ಯಾರ ಬಗ್ಗೆನಾದ್ರೂ ಮಾತಾಡ್ಬೇಕು ಅಂದ್ರೆ ಸ್ವಲ್ಪ ಪೂರ್ವಾಪರ ಯೋಚನೆ ಮಾಡ್ಕೊಂಡು ಮಾತಾಡಿದ್ರೆ ಆ ಸಂಬಂಧಗಳು ಗಟ್ಟಿಯಾಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.